ಬಿಜೆಪಿ ಶಾಸಕ ಸುರೇಶ್ ಗೌಡಗೆ cm siddaramaiah ವೇದಿಕೆಯಲ್ಲೇ ಕೌಂಟರ್ ಕೊಟ್ಟಿದ್ದಾರೆ. ಅಂದರೆ ಕಾರ್ಯಕ್ರಮ ನಡೀತಾ ಇತ್ತಲ್ವಾ, ಕ್ರಿಕೆಟ್ ಸ್ಟೇಡಿಯಂ ಉದ್ಘಾಟನೆ ಕಾರ್ಯಕ್ರಮ ಇತ್ತಲ್ವಾ, ಅಲ್ಲೇನೆ ಬಹಿರಂಗವಾಗಿ ಕೌಂಟರ್ ಕೊಟ್ಟಿದ್ದಾರೆ. ಯಾಕಂದರೆ suresh gowda ಆ ಸಂದರ್ಭದಲ್ಲಿ ಅನುದಾನದ ವಿಚಾರ ಮಾತಾಡಿದರು. ನೋಡಪ್ಪ ಸುರೇಶ್, ನಿನ್ನ ಕ್ಷೇತ್ರದಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ನಿಮ್ಮನ್ನ ಎದುರಿಸುವಂಥ ಶಕ್ತಿ ನನಗಿದೆ. ಅಂದರೆ ಬಿಜೆಪಿಯವ್ರನ್ನ, ಅಂದರೆ ವಿರೋಧ ಪಕ್ಷದವ್ರನ್ನ ಎದುರಿಸುವಂಥ ಶಕ್ತಿ ನನಗಿದೆ. 41 ವರ್ಷಗಳಿಂದ ರಾಜಕಾರಣದಲ್ಲಿದ್ದೀನಯ್ಯ suresh gowda, 2 ಸಲ ಡೆಪ್ಯೂಟಿ CM ಆಗಿದ್ದೇನೆ, 2 ಸಲ CM ಆಗಿದ್ದೇನೆ, ವಿರೋಧ ಪಕ್ಷದ ನಾಯಕನಾಗಿದ್ದೇನೆ. ನನಗೆ ಶಕ್ತಿ ಇಲ್ದಿದ್ರೆ ಈ ರಾಜ್ಯದಲ್ಲಿ ಉಳಿದುಕೊಳ್ಳೋಕ್ಕಾಗ್ತಿತ್ತೇನಪ್ಪ? ನಾವು ತಪ್ಪು ಮಾಡಿಲ್ಲ, ಹೆದರುಕೊಳ್ಳುವಂಥ ಪರಿಸ್ಥಿತಿನೇ ಇಲ್ಲ. ಎಲ್ಲರೂ ಸೇರಿ ಕ್ರಿಕೆಟ್ ಸ್ಟೇಡಿಯಂಗೆ ಶಂಕುಸ್ಥಾಪನೆ ನೆರವೇರಿಸಿದ್ದೇವೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ನೋಡಪ್ಪ suresh gowda, ನಿನ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇವೆಲ್ಲ ನಡೀತಾ ಇದೆ, ನಿಮ್ಮನ್ನು ಎದುರಿಸ್ತಕ್ಕಂಥ ಶಕ್ತಿನೂ ನಮಗಿದೆ. ನೀವು ಅಪೋಸಿಷನ್ ಅವರು ಏನ್ ಹೇಳ್ತೀರಿ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಶಕ್ತಿ ನಮ್ಮ ಸರ್ಕಾರಕ್ಕಿದೆ. ಅದಕ್ಕೆಲ್ಲ ನಾನು 41 ವರ್ಷದಿಂದ ಇದ್ದೀನಯ್ಯ, ಎದುರ್ಕೊಳಕ್ ಹೋಗೋದಿಲ್ಲ. ನಾನು 2 ಸಾರಿ ಲೀಡರ್ ಆಫ್ the opposition, 2 sorry deputy chief minister, 2 ಸಾರಿ ಮುಖ್ಯಮಂತ್ರಿ. ಈ ರಾಜ್ಯದಲ್ಲಿ ಉಳಿಯಕ್ ಆಯ್ತಿತ್ತ ನಾನು? ಎದುರ್ಕಳಾಗಿದ್ರೆ ಉಳಿಯಕ್ ಆಯ್ತಿದ್ದೇನೆಯ? ನಾವು ತಪ್ಪು ಮಾಡಿಲ್ಲ, ಎದುರ್ಕಳ ಪ್ರಶ್ನೆನೂ ಇಲ್ಲ. ಅದೇನೇ ಇಲ್ಲ, ಅದು ನಾನು ಈಗ ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ, ಪ್ರಾಸಂಗಿಕವಾಗಿ ಮಾತಾಡದೆ ಅಷ್ಟೇನೆ. ನೋಡಪ್ಪ suresh gowda, ನಿನ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇವೆಲ್ಲ ನಡೀತಾ ಇದೆ, ನಿಮ್ಮನ್ನು ಎದುರಿಸ್ತಕ್ಕಂಥ ಶಕ್ತಿನೂ ನಮಗಿದೆ. ನೀವು ಅಪೋಸಿಷನ್ ಅವರು ಏನ್ ಹೇಳ್ತೀರಿ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಶಕ್ತಿ ನಮ್ಮ ಸರ್ಕಾರಕ್ಕಿದೆ. ಅದಕ್ಕೆಲ್ಲ ನಾನು 41 ವರ್ಷದಿಂದ ಇದ್ದೀನಯ್ಯ, ಎದುರ್ಕೊಳಕ್ ಹೋಗೋದಿಲ್ಲ. ನಾನು 2 ಸಾರಿ ಲೀಡರ್ ಆಫ್ the opposition, 2 sorry deputy chief minister, 2 ಸಾರಿ ಮುಖ್ಯಮಂತ್ರಿ. ಈ ರಾಜ್ಯದಲ್ಲಿ ಉಳಿಯಕ್ ಆಯ್ತಿತ್ತ ನಾನು? ಎದುರ್ಕಳಾಗಿದ್ರೆ ಉಳಿಯಕ್ ಆಯ್ತಿದ್ದೇನೆಯ? ನಾವು ತಪ್ಪು ಮಾಡಿಲ್ಲ, ಎದುರ್ಕಳ ಪ್ರಶ್ನೆನೂ ಇಲ್ಲ. ಅದೇನೇ ಇಲ್ಲ, ಅದು ನಾನು ಈಗ ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ, ಪ್ರಾಸಂಗಿಕವಾಗಿ ಮಾತಾಡದೆ.
ಬಿಜೆಪಿ ಶಾಸಕ ಸುರೇಶ್ ಗೌಡಗೆ ಹೆಂಗೆ ಕೌಂಟರ್ ಕೊಟ್ಟಿದ್ದಾರೆ ನೋಡ್ತಾ ಇದ್ದೀವಿ ನಾವು ಮುಖ್ಯಮಂತ್ರಿಗಳು, ಅದು ವೇದಿಕೆ ಕಾರ್ಯಕ್ರಮದಲ್ಲೇ ಬಹಿರಂಗವಾಗಿ. ಯಾಕಂದರೆ ಅಲ್ಲಿ ರಾಜಕೀಯ ವಿಚಾರವನ್ನು ಮಾತಾಡಬಾರ್ದು ಅಂತ ಮುಖ್ಯಮಂತ್ರಿಗಳು ನಿರ್ಧಾರ ಮಾಡಿದರು. ಆದರೆ ಈ ಸಂದರ್ಭದಲ್ಲಿ suresh gowda ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಗ್ಯಾರಂಟಿ ಕಾರ್ಯಕ್ರಮದಲ್ಲಿ ಅವ್ರದ್ದೊಂದು ಆಡಿಯೋ ರಿಲೀಸ್ ಆಗಿತ್ತಲ್ವಾ, 1 ಲಕ್ಷ ರೂಪಾಯಿ ಕೊಡ್ತೀನಿ ಒಬ್ಬೊಬ್ಬರಿಗೆ, ಅಲ್ಲಿ ಧಿಕ್ಕಾರಕ್ಕೆ ಹೋಗಬೇಕು ಅಂಥೇಳಿ ಕಪ್ಪು ಬಟ್ಟೆ ತೋರಿಸ್ಬೇಕು, ಅದ್ರದ್ದೊಂದು ಇಶ್ಯೂ ಆಯಿತು. ಇವತ್ತಿನ ಕಾರ್ಯಕ್ರಮ ಏನಿತ್ತು, ಮುಖ್ಯಮಂತ್ರಿಗಳು ಭಾಷಣ ಮಾಡುವ ಸಂದರ್ಭದಲ್ಲಿ ಆ ಕಡೆ ತಮಾಷೆ ಹೇಳ್ತಾರೆ, ನೋಡಪ್ಪ ನಿಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಅಭಿವೃದ್ಧಿ ಆಗಿದೆ, ಒಳ್ಳೆ ಬೆಲೆಗಳಿಗೆ ಭೂಮಿ ಮಾರಾಟ ಆಗ್ತಿದೆ, 50 ಲಕ್ಷ ಏಕಾಏಕಿ ಏರಿಕೆ ಆಗಿದೆ ಅಂತೇಳಿ. suresh gowda ಸುಮ್ಮನೆ ಇದ್ದಿದ್ದರೆ ಬಹುಶಃ ಮುಖ್ಯಮಂತ್ರಿಗಳು ಈ ಮಾತು ಆಡ್ತಾ ಇರಲಿಲ್ಲ. ಅವಾಗ ಅವರು ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡಿ ಸಾರ್ ಅಂತ ಕೇಳ್ತಾರೆ. ಅನುದಾನ ಕೊಡೋ ವಿಚಾರ ಇರಲಪ್ಪ ಅಂಥೇಳಿ ಅಲ್ಲಿಂದ ಶುರುವಾಗುತ್ತೆ ಇದು. ಅಲ್ಲಿದ್ದಂಥವರು ಕೂಡ ಶಿಳ್ಳೆ ಮತ್ತು ಕೇಕೆಗಳನ್ನು ಹಾಕ್ತಾರೆ ಮುಖ್ಯಮಂತ್ರಿಗಳ ಈ ಕೌಂಟರ್ಗೆ.